ಇಪ್ಪತ್ತೊಂದು ವಾರ್ಡಿನ ಯುದಾಯಿತುಲ ಟೀಮು ತುಂಬ ಶ್ರಮ ಪಟ್ಟಿದ್ದಾರೆ ಎಲ್ಲ ಕಾರ್ಮಿಕರಿಗೂ ಮನೆ ಮನೆಗೆ ಹೋಗಿ ಕರೆದುಕೊಂಡು ಬಂದು ಅವರ ಕಾಡುಗಳಿಗೆ ನೋಂದ ನೋಂದಣಿಯನ್ನು ಮಾಡಿರುತ್ತಾರೆ ಅವರಿಗೂ ಮತ್ತು ನಮ್ಮ ಇದಲ್ಲ ಅವ್ರಿಗೂ ನಮ್ಮೆಲ್ಲ ಸಂಘಟಿತ ವಿಭಾಗದಿಂದ ಅಭಿನಂದನೆಗಳು ಸಲ್ಲಿಸ್ತೇವೆ ಸರ್ ಮೂರು ದಿವಸದಿಂದ ಎಷ್ಟು ವರ್ಕ್ ಆಗಿದೆ ಮೂರು ದಿವಸದಿಂದ ಸುಮಾರು ಒಂದು ನೈಂಟಿ ಫೈವ್ ಪರ್ಸೆಂಟ್ ವರ್ಕ್ ಆಗಿದೆ ಇನ್ನೊಂದು ಐದು ಪರ್ಸೆಂಟ್ ಬಿಗಲಿದೆ ಅವರೆಲ್ಲರೂ ಬಂದು ಆಫೀಸಲ್ಲಿ ಮಾಡ್ಕೋಬಹುದು ನೆಕ್ಸ್ಟ್ ಇದು ಮಾಡ್ತೀರಾ ನೀವು ನೆಕ್ಸ್ಟು ಎರಡನೇ ಕೆ ಜಿ ಮಹಲ್ ಇಪ್ಪತ್ತ್ ಮೂರನೇ ವಾರ್ಡು ಕೆ ಜಿ ಮಾಲಲ್ಲಿ ಬುಧವಾರವಂದು ನಡೆಯುತ್ತೆ ಇವತ್ತು ಹವೇಲಿ ಮೊಲದಲ್ಲಿ ಮೂರನೇ ದಿನ ಕ್ಯಾಂಪ್ ನಡೀತಾ ಇದೆ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ಸುಮಾರು ಪ್ರತಿದಿನ ಒಂದು ಇನ್ನೂರೈವತ್ತು ಮುನ್ನೂರು ಜನ ಬಂದುಬಿಟ್ಟು ಪ್ರತಿಯೊಂದು ಸೇವೆ ಪಡ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿನ ಯುವಕರೆಲ್ಲರೂ ಯುವಕರ ತಂಡ ಸೇರಿಕೊಂಡು ಪ್ರತಿ ಮನೆಗೆ ಹೋಗ್ಬಿಟ್ಟು ಜನ ಕರ್ಕೊಂಡ್ಬರೋದು ಅವ್ರಿಗೆ ಸವಲತ್ತು ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ ಈ ಹವೇಲಿ ಮೂಲದಲ್ಲಿ ಲೇಬರ್ ಸೆಲ್ ಕಾರ್ಯಾಧ್ಯಕ್ಷರಾದ ಸಮೀರ್ ಅವರು ತುಂಬ ಶ್ರಮಪಟ್ಟು ಪ್ರತಿಯೊಂದು ವಾರ್ಡುಗಳಲ್ಲಿ ಕಾರ್ಮಿಕರಿಗೆ ಕಾರ್ಡ್ ಮಾಡೋದಾಗಿರ್ಬೋದು ವೋಟ್ರ್ ಐ ಡಿ ಕಾರ್ಡ್ ಮಾಡೋದಾಗಿರ್ಬೋದು ಹೆಲ್ತ್ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡೋದಂತಹ ಸೇವೆ ಮಾಡ್ತಾ ಇದ್ದಾರೆ ಇನ್ನು ಮುಂದುವರೆದ ಪ್ರತಿಯೊಂದು ವಾರ್ಡುಗಳಲ್ಲಿ ಮಾಡ್ತಾ ಇದ್ದಾರೆ ಸುಮಾರು ಇವಾಗವರೆಗೆ ಆರು ವಾರ್ಡುಗಳಲ್ಲಿ ಕೆಲಸ ಆಗಿರೋದ್ರಿಂದ ಇವ ಇದು ಒಂದು ಸೇರಿಕೊಂಡು ಏಳು ವಾರ್ಡ್ ಆಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡುಗಳನ್ನು ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಪ್ಲಾನಿಂಗ್ ಎಲ್ಲ ನಡೀತಾ ಇದ್ದಾರೆ ಹಾಗೆಯೇ ನಮ್ಮ ವಾರ್ಡು ಇಪ್ಪತ್ತೊಂದನೇ ವಾರ್ಡಲ್ಲಿ ಎಲ್ಲ ಸಾರ್ವಜನಿಕರ ನೋಡ್ಬೋದು ನಾವು ಸುಮಾರು ಜನ ಒಂದೇ ಒಂಚೂರು ಜಾಗ ಇಲ್ಲದೆ ಬಂದು ಮಾಡಿಸ್ತಾ ಇರೋದ್ರಿಂದ ತುಂಬ ಜನರಿಗೆ ತುಂಬ ಸವಲತ್ತುಗಳು ಸಿಕ್ಕಿಲ್ಲ ಮೊದಲೆಲ್ಲ ಇಲ್ಲಿ ತುಂಬ ಜನ ಪಡ್ಕೊಂಡಿದ್ದಾರೆ ಲೇಬರ್ ಕಾರ್ಡ್ಸು ಹೆಲ್ತ್ ಕಾರ್ಡ್ಸು ಮತ್ತು ವೋಟ್ರ ಐ ಡಿ ಕಾರ್ಡು ಇವರೆಲ್ಲ ಮಾಡ್ಸೋಕ್ಕೆ ಇಲ್ಲಿನ ಯುವಕರಾಗಿರ್ಬೋದು ತೌಸೀಫು ಅಲೀಮು ಮತ್ತು ತಾಬೀಶ್ ಇವರೆಲ್ಲ ಸೇರಿಕೊಂಡು ತುಂಬ ಶ್ರಮ ಪಡಿಸ್ರು ಸದಸ್ಯರು ನಗರಸಭೆ ಸದಸ್ಯರು ಹಿದಾಯತುಲ್ಲಾ ಅಧ್ಯಕ್ಷತೆಯಲ್ಲಿ ಕೆಲಸ ನಡೀತಾ ಇದೆ ಹಿದಾಯತುಲ್ಲಾ ಅವರು ಇದು ಈ ವಾರ್ಡ್ಗೆ ಬಂದಾಗಿಂದ ಸುಮಾರು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ ನೋಡ್ಬೋದಾಗಿತ್ತು ನಾವು ರೋಡ್ಗಳೆಲ್ಲ ನೋಡಬೇಕಾಗಿದೆ ಹೇಗಿದೆ ಹೇಗೆ ಎಲ್ಲ ಕಡೆ ರೋಡ್ ಇರಲಿಲ್ಲ ಮಣ್ ರೋಡ್ ಇದ್ದಿದ್ದು ಮೊದಲೆಲ್ಲ ಇವಾಗೆಲ್ಲ ತಾರ್ ರೋಡ್ ಆಗಿರ್ಬೋದು ಸಿಮೆಂಟ್ ರೋಡ್ ಆಗಿರ್ಬೋದು ಬಂದಿದೆ ಹಾಗೇ ಚರಂಡಿ ಮೂಲ ಸೌಗರ್ಯಗಳು ಪ್ರತಿಯೊಂದು ಮಾ ಸವಲತ್ತು ಮಾಡಿಕೊಂಡಿದ್ದಾರೆ ನೀರಿಗೂ ಸಹ ತುಂಬ ಸಮಸ್ಯೆ ಐತಿ ಇಲ್ಲಿ ಬೋರ್ವೆಲ್ ಎಲ್ಲ ಆಗಿಬಿಟ್ಟು ನೀರಿನ ಸವಲತ್ತುಗಳ ಎಲ್ಲ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ ಈ ಕ್ಯಾಂಪ್ ಮಾಡೋಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಂತಹ ಅವರಿಗೆ ಟೀಮ್ ಮತ್ತು ತಂಡಕ್ಕೆ ಹಾಗೆಯೇ ಹಿದಾಯತುಲ್ಲಾ ಹಾಗೂ ಇಲ್ಲಿನ ಯೂತ್ ಟೀಮ್ ಎಲ್ಲರಿಗೂ ಧನ್ಯವಾದ ತಿಳ್ತೀನಿ ಹಾಗೆ ಅಸಂಘಟಿತ ಕಾರ್ಮಿಕರು ಎಲ್ಲರಿಗೂ ವರ್ಗದ ಸಂಘಗಳ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ ಥ್ಯಾಂಕ್ ಯು